ವೀಕ್ಷಕರೇ, ಇಂದಿನ ವಿಡಿಯೋದಲ್ಲಿ ನಾವು ನೋಡೋಣ, ನಮ್ಮ ಪ್ರೀತಿಯ ಸಂಗಾತಿ ನಮ್ಮ ಜೊತೆ ಮಾತನಾಡದೇ ಇದ್ದರೂ ಅವರನ್ನು ನಮ್ಮತ್ತ ಹೇಗೆ ಸೆಳೆಯುವುದು. ಬನ್ನಿ ವಿಡಿಯೋ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ಇಲ್ಲಿ ಕೆಲವೊಂದು ಮುಖ್ಯ ಅಂಶಗಳು ಇವೆ, ನೋಡ್ಕೊಂಡು ಬರೋಣ ಬನ್ನಿ. ನಮಸ್ಕಾರ ಸ್ನೇಹಿತರೆ, ನಿಮಗೊಂದು ಸಿಹಿ ಸುದ್ದಿ ಏನೆಂದರೆ, ನಾನು ಪ್ರತಿ ತಿಂಗಳು ಒಬ್ಬ ವೀಕ್ಷಕರಿಗೆ ತಿಂಗಳ ಕೊನೆಯಲ್ಲಿ ಒಂದು ಕುಬೇರ ಪೋಟ್ಲಿ ಗಿಫ್ಟ್ ಕೊಡುತ್ತಿದ್ದೇನೆ. ಈ ಪವಿತ್ರವಾದ ಕುಬೇರ ದೇವನ ಆಶೀರ್ವಾದದ ಪೋಟ್ಲಿ ನಿಮಗೆ ಸಿಗಬೇಕು ಅಂದರೆ ನೀವು ನಮ್ಮ angel yubha kannadati ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಬೇಕು, ಪ್ರತಿ ವಿಡಿಯೋಗೂ ಲೈಕ್ ಕೊಡಬೇಕು ಮತ್ತು ಪ್ರತಿ ವಿಡಿಯೋದಲ್ಲೂ ನಾನು ಕೇಳೋ ಪ್ರಶ್ನೆಗೆ ಉತ್ತರ ಕೊಡಬೇಕು. ಹಾಗೆ ಕಮೆಂಟಲ್ಲಿ ಕುಂ ಕುಬೇರಾಯ ನಮಃ ಎಂದು ಕಮೆಂಟ್ ಮಾಡಿರಬೇಕು. ತಿಂಗಳ ಕೊನೆಯಲ್ಲಿ ಒಬ್ಬ ವಿಜೇತರಿಗೆ ಅತಿ ಪವಿತ್ರವಾದ ಕುಬೇರ ಪೋಟ್ಲಿ ಗಿಫ್ಟ್ ಸಿಗುತ್ತದೆ. ಬನ್ನಿ ವಿಡಿಯೋ ಶುರು ಮಾಡೋಣ. ನಿಮ್ಮ ಕಣ್ಣುಗಳನ್ನು ನಿಧಾನವಾಗಿ ಮುಚ್ಚಿ, ಆಳವಾದ ಉಸಿರೆಳೆದು ನಿಧಾನವಾಗಿ ಹೊರಬಿಡಿ. ನಿಮ್ಮ ದೇಹದ ಪ್ರತಿಯೊಂದು ಅಂಗವೂ ಶಾಂತವಾಗುತ್ತಿದೆ, ಮನಸ್ಸು ಸ್ಥಿರವಾಗುತ್ತಿದೆ. ನೀವು ಈ ಕ್ಷಣದಲ್ಲಿ ಸಂಪೂರ್ಣ ಶಾಂತ ಸ್ಥಿತಿಯಲ್ಲಿದ್ದೀರಿ. ನಿಮ್ಮ ಸುತ್ತಲೂ ಶಾಂತಿಯ ಒಂದು ಮೌನದ ಅಲೆ ಹರಡುತ್ತಿದೆ. ಈಗ ನೀವು ಕಲ್ಪಿಸಿಕೊಳ್ಳಿ, ನೀವು ಒಂದು ಬೆಳಕಿನ ವಲಯದೊಳಗೆ ಕುಳಿತಿದ್ದೀರಿ. ಈ ಬೆಳಕು ನಿಮಗೆ ಶಕ್ತಿ, ಶಾಂತಿ ಮತ್ತು ಪ್ರೀತಿ ನೀಡುತ್ತಿದೆ. ನಿಮ್ಮ ಹೃದಯದಿಂದ ಒಂದು ಸೌಮ್ಯ ಶಕ್ತಿ ಹರಿಯುತ್ತಿದೆ. ಅದು ಪ್ರೀತಿಯ ಶಕ್ತಿ, ಅದು ಶುದ್ಧ ಭಾವನೆಯ ಶಕ್ತಿ. ಈ ಬೆಳಕಿನ ಮಧ್ಯದಲ್ಲಿ ನೀವು ಈಗ ಆ ವ್ಯಕ್ತಿಯನ್ನು ನೆನಪಿಸಿಕೊಳ್ಳಿ. ಯಾವ ವ್ಯಕ್ತಿಯೊಂದಿಗೆ ನೀವು ಮನಸ್ಸಿನ ಸಂಪರ್ಕ ಸಾಧಿಸಲು ಬಯಸುತ್ತೀರಿ, ಅವರ ಮುಖ ನಿಧಾನವಾಗಿ ಸ್ಪಷ್ಟವಾಗುತ್ತಿದೆ. ಅವರ ಕಣ್ಣುಗಳು ನಿಮ್ಮ ಕಣ್ಣುಗಳನ್ನು ನೋಡುವಂತೆ ಕಲ್ಪನೆ ಮಾಡಿಕೊಳ್ಳಿ. ಆ ಕ್ಷಣದಲ್ಲಿ ನೀವು ಇಬ್ಬರೂ ಒಂದೇ ಆಲೋಚನೆಗೆ ಸೇರಿದ್ದೀರಿ. ನೀನು ನಿನ್ನ ಮನಸ್ಸಿನಲ್ಲಿ ನಿಧಾನವಾಗಿ ಹೇಳು, ನಿನ್ನತ್ತ ನನ್ನ ಪ್ರೀತಿ ಶುದ್ಧವಾಗಿದೆ. ನಾನು ನಿನ್ನನ್ನು ಮನಸ್ಸಿನಿಂದ ಕರೆದುಕೊಳ್ಳುತ್ತಿದ್ದೇನೆ. ನೀನು ನನ್ನ ಸಂದೇಶವನ್ನು ಶಾಂತವಾಗಿ ಅನುಭವಿಸುತ್ತಿದ್ದೀಯಾ. ನಿಮ್ಮ ಹೃದಯದಿಂದ ಬೆಳಕು ಹೊರಬರುತ್ತಿದೆ. ಆ ಬೆಳಕು ಆ ವ್ಯಕ್ತಿಯ ಹೃದಯವನ್ನು ತಲುಪುತ್ತಿದೆ. ಎರಡೂ ಹೃದಯಗಳ ಮಧ್ಯೆ ಒಂದು ಅದೃಶ್ಯ ಕೊಂಡಿ ರೂಪುಗೊಂಡಿದೆ. ಈ ಕೊಂಡಿಯ ಮೂಲಕ ನಿಮ್ಮ ಮಾತುಗಳು, ನಿಮ್ಮ ಭಾವನೆಗಳು ನಿಧಾನವಾಗಿ ಹರಿಯುತ್ತಿವೆ.
ನೀವು ಬಯಸುವ ಆ ಶಾಂತ ಪ್ರೀತಿಯ ಸಂದೇಶ ಈಗ ಅವರ ಮನಸ್ಸಿನಲ್ಲಿ ಬೀಜದಂತೆ ನೆಲೆಯೂರುತ್ತಿದೆ. ನೀವು ನಿಮ್ಮ ಸಂಗಾತಿಗೆ ಹೀಗೆ ಹೇಳಿ, ನೀನು ಸುರಕ್ಷಿತವಾಗಿರುವೆ, ನಿನ್ನ ಮನಸ್ಸು ಶಾಂತವಾಗಿರಲಿ, ನನ್ನ ಪ್ರೀತಿ ನಿನ್ನ ಹೃದಯಕ್ಕೆ ತಲುಪುತ್ತಿದೆ. ಈಗ ಅವರು ನಿಮ್ಮ ಸಂದೇಶವನ್ನು ಅನುಭವಿಸುತ್ತಿದ್ದಾರೆ. ಅವರ ಮನಸ್ಸಿನಲ್ಲಿ ಒಂದು ಶಾಂತಿ ಮೂಡುತ್ತಿದೆ. ಅವರು ನಿಮ್ಮ ಹೆಸರನ್ನು ನೆನಪಿಸುತ್ತಿದ್ದಾರೆ. ಅವರು ನಿಮ್ಮ ಪ್ರೀತಿಯ ತರಂಗವನ್ನು ಅರಿಯುತ್ತಿದ್ದಾರೆ. ನೀನು ಕೇವಲ ಮನಸ್ಸಿನಿಂದ ಅವರೊಂದಿಗೆ ಮಾತನಾಡುತ್ತಿದ್ದೀಯಾ. ಈ ಸಂವಹನ ಮಾತುಗಳಿಲ್ಲದೆ ನಿಶ್ಶಬ್ದದ ಮೂಲಕ ನಡೆಯುತ್ತಿದೆ. ಈ ಕ್ಷಣದಲ್ಲಿ ನಿಮ್ಮ ಮನಸ್ಸು ಮತ್ತು ಅವರ ಮನಸ್ಸು ಒಂದೇ ಅಲೆಗಳಲ್ಲಿ ಹರಿಯುತ್ತಿವೆ. ಎರಡೂ ಹೃದಯಗಳು ಶಾಂತಿಯ ಸಂಗೀತದಲ್ಲಿ ಬೆರೆತು ಹೋಗಿವೆ. ಈ ಸಂಪರ್ಕ ನಿನ್ನ ಬಯಕೆಯಿಂದಲೇ ಆಗಿದೆ. ಇದೊಂದು ಶುದ್ಧ ಪ್ರೀತಿಯ ಟೆಲಿಪತಿ ಕೊಂಡಿ. ಅದು ಕೇವಲ ಶುದ್ಧ ಭಾವನೆಗೆ ಪ್ರತಿಕ್ರಿಯಿಸುತ್ತದೆ. ನಿಮ್ಮ ಪ್ರೀತಿ ನಿಜವಾದುದೇ ಆದರೆ ಈ ಕೊಂಡಿ ಸದಾ ಜೀವಂತವಾಗಿರುತ್ತದೆ. ಇದೀಗ ನಿಧಾನವಾಗಿ ನಿನ್ನ ಮನಸ್ಸನ್ನು ಹಿಂತೆಗೆದುಕೊಳ್ಳು. ನೀನು ಬೆಳಕಿನ ವಲಯದಿಂದ ಹೊರಬರುತ್ತಿದ್ದೀ ಎಂಬ ಕಲ್ಪನೆ ಮಾಡು. ಆ ಬೆಳಕು ನಿನ್ನ ಹೃದಯದಲ್ಲೇ ಉಳಿಯುತ್ತದೆ. ಶಾಂತವಾಗಿ, ಪ್ರೀತಿಯಿಂದ ನಿನ್ನ ಕಣ್ಣುಗಳನ್ನು ನಿಧಾನವಾಗಿ ತೆರೆ. ಆಳವಾದ ಉಸಿರೆಳೆದು ಹೊರಬಿಡು. ನೀನು ಈಗ ಶಾಂತ ಪ್ರೀತಿಯ ಶಕ್ತಿಯಿಂದ ತುಂಬಿದ್ದೀಯ. ನನ್ನ ಮನಸ್ಸಿನಿಂದ ಕಳುಹಿಸಿದ ಪ್ರೀತಿ ಅವರು ಅನುಭವಿಸುತ್ತಿದ್ದಾರೆ. ವೀಕ್ಷಕರೇ, ಇಂದಿನ ಪ್ರಶ್ನೆ, ನಾನು ಈ ವಿಡಿಯೋದಲ್ಲಿ ವೀಕ್ಷಕರಿಗೆ ಯಾವ ಗಿಫ್ಟ್ ಕೊಡುತ್ತೇನೆ ಅಂತ ಹೇಳಿದ್ದೇನೆ. ತುಂಬಾ ಈಸಿ ಕ್ವಶನ್, ಬೇಗ ಬೇಗ ಆನ್ಸರ್ ಮಾಡಿ.